Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಟ್ರಿಪ್ ಹೋಗೋದಕ್ಕೆ ಅಂದ್ಬಿಟ್ಟು ಎಲ್ಲ ನೈಟೇ ಪ್ಯಾಕ್ ಮಾಡ್ಕೊಂಡಿದ್ದೆ. ಹಾಗಾಗಿ ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀನಿ. ನಮ್ಮ ಮನೆಯವರು ಊರಿಗೆ ಬಿಟ್ಕೊಡ್ತಾ ಇದ್ದಾರೆ ಮಾದಾಪುರಕ್ಕೆ. ಅಲ್ಲಿಂದ ಕಾರಲ್ಲಿ ನನ್ನ ತಮ್ಮ ಮಂಡ್ಯಕ್ಕೆ ಬಿಟ್ಕೊಡ್ತಾನೆ, ನಾನು ನನ್ನ ತಂಗಿ ಹಾಗೆ ಹೋಗ್ತಾಯಿದ್ದೀವಿ ಕಾರಲ್ಲಿ ಬಿಡಿಸ್ಕೊಂಡು. ಹಾಗೆ ಅಷ್ಟೊತ್ತಿಗೆ ಮಂಡ್ಯದಲ್ಲಿ ನಮ್ಮ ಅತ್ತೆನೂ ಕೂಡ ಬಂದಿದ್ದರು. ಅಲ್ಲೂ ಕೂಡ ಬಸ್ ಹತ್ತಿ ಹೊರಡ್ತಾ ಇದ್ದೀವಿ. ಮೈಸೂರಿಗೆ ಹೋಗಿ ಮೈಸೂರಿಂದ ಹೊರಡೋಣ ಅಂದ್ಬಿಟ್ಟು ಈಗ ಮೈಸೂರು ಹತ್ರ ಬಸ್ ಸ್ಟಾಪಲ್ಲಿ ಇಳ್ದು ಈಗ ಬಸ್ ನೋಡ್ತಾಯಿದ್ದೀವಿ. ತುಂಬಾ ಜನ ಇದ್ದರು ಬಸ್ ಸ್ಟಾಪಲ್ಲಿ ಮೈಸೂರಲ್ಲಿ. ಹಾಗಾಗಿ ಬಸ್ಸು ಕೂಡ ಸ್ವಲ್ಪ ಹೊತ್ತು ಅಲ್ಲೇ ಇತ್ತು. ಹಾಗಾಗಿ ಏನಾರು ತಿಂಡಿ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ತಿಂಡಿನೂ ಕೂಡ ತೊಗೊಂಡು ಹೊರಟಿದ್ದೀವಿ ಇವಾಗ ಬಸ್ಸಲ್ಲಿ. ತುಂಬಾ ನಾವು ಫಸ್ಟು ಧರ್ಮಸ್ಥಳಕ್ಕೆ ಅಂತಲೇ ಹೊರಟಿದ್ದೀವಿ ಬಸ್ಸು, ಹಾಗಾಗಿ ಹೋಗ್ತಾಯಿದ್ದೀವಿ. ಹಾಗೆ ಮೈಸೂರು ಅರಮನೆ ಮುಂದೆನೇ ಹೋಗ್ತಾಯಿತ್ತು, ಹಾಗೆ ಅದನ್ನು ಕೂಡ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾವು ಇಷ್ಟು ಮೂರೇ ಜನ ಹೊರಟಿರೋದು ಟ್ರಿಪ್ಗೆ ಅಂತ. ಮನೇಲೆಲ್ಲೂ ಕಳಿಸ್ತಾ ಇರಲಿಲ್ಲ. ಹಾಗಾಗಿ ಈ ಸಲ ತುಂಬ ಬೇಡ್ಕೊಂಡು ಹೋಗಿದ್ದೀವಿ. ಬಟ್ ಅಮ್ಮನೂ ಹಾಗೆ ಆಂಟಿ ಇಬ್ಬರು ಕೂಡ ಬರಬೇಕಾಗಿತ್ತು. ಅವರು ಲಾಸ್ಟ್ ಇದರಲ್ಲಿ ಅವರು ಬರೋದಕ್ಕಾಗಲಿಲ್ಲ. ಹಾಗಾಗಿ ನಾವು ಮೂರೇ ಜನನ ಹೊರಡೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಬಸ್ಸೆಲ್ಲ ತುಂಬಾ ಫ್ರೀ ಇತ್ತು, ಏನೂ ರಶ್ ಇರಲಿಲ್ಲ. ಹಾಗೆ ನಾವು ಧರ್ಮಸ್ಥಳಕ್ಕೆ ಹೊರಟಿರೋದ್ರಿಂದ ನೈಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಊಟನೂ ಕೂಡ ಮನೆಯಲ್ಲೇ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗಿದ್ದು. ಹಾಗಾಗಿ ನಾವೆಲ್ಲೂ ಹೊರಗಡೆ ಊಟ ಮಾಡಲಿಲ್ಲ. ಹಾಗಾಗಿ ಹೊರಡ್ತಾ ಇದ್ದೀವಿ ಇವಾಗ ಬಸ್ಸಲ್ಲೇ. ಅದಕ್ಕೆ ಹೋಗೋ ಹಾಸನದಲ್ಲಿ ಹೋಗ್ಬಿಟ್ಟು ಅಲ್ಲೇ ಬಸ್ ಸ್ಟಾಪ್ ಇಳಿದ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳಕ್ಕೆ ಚೇಂಜ್ ಮಾಡಿದ್ದೀವಿ. ಡೈರೆಕ್ಟ್ ಧರ್ಮಸ್ಥಳಕ್ಕೆ ಸಿಗಲಿಲ್ಲ, ಹಾಗಾಗಿ ಹಾಸನದಿಂದ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ ಇವಾಗ. ಅಲ್ಲೂ ಕೂಡ ಬಸ್ ಸಿಕ್ತು ಬೇಗನೆ. ಬಟ್ ಅಲ್ಲೂ ಕೂಡ ನಮಗೆಲ್ಲೂ ಸೀಟ್ ಸಿಕ್ತು. ಅಲ್ಲೂ ಆರಾಮಾಗಿ ಪಕ್ಕ ಪಕ್ಕನೇ ಕೂತ್ಕೊಂಡೇ ಹೋದೆ, ಏನೂ ಬೇಜಾರಾಗಲಿಲ್ಲ.
ನಾವು ಹೋಗೋಷ್ಟೊತ್ತಿಗೆ ಸುಮಾರು ಟೈಮು ಸಂಜೆನೇ ಆಗೋಯಿತು. ತುಂಬಾ ಚೆನ್ನಾಗಿ ಓಡಿಸಿದ್ರು ಡ್ರೈವರು ಕೂಡ, ಮಾತಾಡ್ಕೊಂಡು ಅವರು ಕೂಡ ನಮ್ಮ ಜೊತೆ ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಹೊರಟರು. ಅಷ್ಟೊತ್ತಿಗೆ ಸಹ ಕತ್ತಲೆನೇ ಆಗಿತ್ತು. ಹೊರಡೋಷ್ಟೊತ್ತಿಗೆ ಧರ್ಮಸ್ಥಳ ಹೋಗಿ ರೀಚ್ ಆದ್ವಿ. ಅಲ್ಲೂ ಕೂಡ ರೂಮ್ ಮಾಡಿಕೊಂಡು ಸ್ಟೇ ಆಗೋಣ ಅಂದ್ಬಿಟ್ಟು ಫಸ್ಟು ಲಗೇಜ್ ಇಡೋ ರೂಮಲ್ಲಿ ಲಗೇಜ್ ಇಟ್ಬಿಟ್ಟು ಊಟ ಮಾಡ್ಕೊಂಬರೋಣ, ಲಾಸ್ಟ್ ಟೈಮಿಂಗ್ಸ್ ಕ್ಲೋಸ್ ಆಗುತ್ತೆ ಊಟ ಅಂತ ಅಂದರು. ಹಾಗಾಗಿ ಫಸ್ಟ್ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಲಗೇಜ್ ರೂಮಲ್ಲಿ ಲಗೇಜೆಲ್ಲ ಇಟ್ಟು ಈಗ ಊಟಕ್ಕೆ ಹೊರಟಿದ್ದೀವಿ. ಈಗ ಅಂಗಡಿಗಳೆಲ್ಲ ಇನ್ನೂ ಓಪನ್ ಇತ್ತು, ಬಟ್ ಊಟ ಎಲ್ಲ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ಹೋಗಿ ಫಸ್ಟೇ ಊಟ ಮಾಡಿಕೊಂಡು ಆಮೇಲೆ ರೂಮ್ ನೋಡೋಣ ಅಂದ್ಬಿಟ್ಟು ಫಸ್ಟ್ ಊಟ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು ಊಟ ಕೂಡ. ಫಸ್ಟ್ ಬಂದ ತಕ್ಷಣ ನಮ್ಗೆ ಊಟ ಸಿಕ್ತು, ಹಾಗಾಗಿ ಊಟನೇ ಮಾಡ್ಕೊತಾ ಇದ್ದೀವಿ. ದರ್ಶನ ಕ್ಲೋಸ್ ಆಗಿತ್ತು. ಈಗ ಬೆಳಗ್ಗೆಯಿಂದ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗೆಲ್ಲ ರೂಮ್ ಮಾಡಿ ನೆನ್ನೆ ಎಲ್ಲ ಫ್ರೆಶ್ ಅಪ್ ಆಗಿ ಈಗ ದರ್ಶನಕ್ಕೆ ಹೊರಟಿದ್ದೀವಿ. ಬಟ್ ಅದನ್ನೆಲ್ಲ ವೀಡಿಯೋ ಮಾಡಿದ್ದೆ, ಬಟ್ ಅದು ವೀಡಿಯೋ ಎಲ್ಲ ಮಿಸ್ ಆಗಿದೆ. ಹಾಗಾಗಿ ಇವಾಗ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈಗ ದರ್ಶನಕ್ಕೆ ಅಂದ್ಬಿಟ್ಟು ಕ್ಯೂ ಅಲ್ಲಿ ಹೋಗ್ತಾಯಿದ್ದೀವಿ. ಬೆಳಗ್ಗೆ ಬೇಗನೆ ಹೋಗಿರೋದ್ರಿಂದ ಅಷ್ಟೊಂದೇನು ರಶ್ ಇರಲಿಲ್ಲ, ಸ್ವಲ್ಪನೇ ರಶ್ ಇದ್ದರು. ಹಾಗಾಗಿ ಹೊರಟಿದ್ದೀವಿ. ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಉಡುಪಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಫಸ್ಟ್ ಇಲ್ಲಿ ದರ್ಶನ ಮುಗಿಸ್ಕೊಂಡು ಗಣೇಶನ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೂ ಕೂಡ ಹೋಗಿದ್ದು ನೋಡಿ. ಬಟ್ ಅಲ್ಲ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಆಗ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಕ್ಲಿಪ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಅಷ್ಟೊಂದೇನು ಜನ ಇರಲಿಲ್ಲ. ಈಗೆಲ್ಲ ದರ್ಶನ ಎಲ್ಲ ಹೋಗ್ತಾ ಇದ್ದೀವಿ ನೋಡಿ, ಎಷ್ಟು ಜನ, ಅಷ್ಟೊಂದೇನು ಜನ ಇರಲಿಲ್ಲ, ಕಡಿಮೆನೇ ಇದ್ದರು. ಈಗೆಲ್ಲ ದರ್ಶನ ಮುಗಿಸ್ಕೊಬಂದು ಈಚೆ ಕೂಡ ಸ್ವಲ್ಪ ಫೋಟೋ ತಗೊಂಡು ವೀಡಿಯೋ ಮಾಡಿಕೊಂಡು, ಒಳಗಡೆ ಏನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈಚೆನೇ ಅದೇ ಫೋಟೋ ತಗೊಳ್ಳೋಣ, ವೀಡಿಯೋ ನನ್ನ ತಂಗಿ ರೀಲ್ಸ್ ಮಾಡ್ತೀನಿ ಅಂತ ಅಂತಿದ್ಲು. ಹಾಗೆ ಅದನ್ನು ಕೂಡ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೇ ಎಷ್ಟೊಂದು ಜನ ಇದ್ದಾರೆ ನೋಡಿ. ಆದ್ರೂ ಈಗೆಲ್ಲ ಫೋಟೋಸ್ ಎಲ್ಲ ತಗೊಂಡು ಈಗ ಹೊರಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ದರ್ಶನವೂ ಕೂಡ ತುಂಬಾ ಚೆನ್ನಾಗಾಯಿತು.
ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಕಾರ್ ಮಾಡಿಕೊಂಡು ಗಣೇಶನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸೌತಡ್ಕ ಗಣೇಶನ ದೇವಸ್ಥಾನಕ್ಕೆ. ಇಲ್ಲಿ ಒಬ್ಬೊಬ್ರಿಗೆ 100 ರುಪೀಸ್ ತೊಗೊಂಡ್ರು. ಅವರೇ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ ಅಂದ್ಬಿಟ್ಟು ನಾವು ಕೂಡ ಹೊರಟಿದ್ದೀವಿ ಅಲ್ಲಿಗೆ. ತುಂಬಾ ಚೆನ್ನಾಗಿತ್ತು ನೇಚರು ಕೂಡ. ತುಂಬಾ ಮಳೆ ಇತ್ತು, ಹೆವಿ ಮಳೆ ಬರ್ತಾಯಿತ್ತು ನಾವು ಹೋದಾಗ. ಆದರೂ ತುಂಬಾ ಎಂಜಾಯ್ ಮಾಡಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ವೆದರು ಕೂಡ. ಬಟ್ ರೋಡ್ ಮಾತ್ರ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಎಲ್ಲ ರೋಡೆಲ್ಲ ಕಿತ್ತೋಗಿತ್ತು. ಹಾಗಾಗಿ ಅಲ್ಲೂ ಕೂಡ ಹೋಗಿ ಆಲ್ಮೋಸ್ಟ್ ಅಲ್ಲಿಗೂ ಕೂಡ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅವರೇ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ ಅದೇ ವ್ಯಾನಲ್ಲಿ. ಹಾಗೆ ಈಗ ದೇವಸ್ಥಾನ ಹತ್ರ ಬಂದು ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಫೋಟೋ ತೊಗೊತಾ ಇದ್ದೀವಿ. ಹಾಗೆ ಅಂಗಡಿಗಳು ಕೂಡ ಅವಾಗೆಲ್ಲ ಜಸ್ಟ್ ಓಪನ್ ಮಾಡ್ತಾಯಿದ್ರು. ನಾವು ಕೂಡ ಅಲ್ಲಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಸುಮ್ಮನೆ ಬಸ್ಸಲ್ಲಿ ಹೋಗಿರೋದ್ರಿಂದ ತೊಗೊಂಬರೋಕ್ಕಾಗಲ್ಲ ಅಂದ್ಬಿಟ್ಟು ತಿರ್ಗಾ ಅದೆಲ್ಲ ದರ್ಶನ ಮುಗಿಸ್ಕೊಂಡು ವಾಪಸ್ಸು ಬಸ್ ಸ್ಟಾಪಲ್ಲಿ ಬಂದಿದ್ದೀವಿ. ಟಿಫನ್ ಮಾಡಿಕೊಂಡು ಹಾಗೆ ಹೋಗಿ ಬಸ್ ಹೊರಟಿದ್ದೀವಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಲೂ ಮುಂದೆ ಹೇಳ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you.